Hello friends, welcome to KANAMADI Institute YouTube channel. ನೋಡಿ, ಇಂದು ಒಂದು ಸಾಮಾಜಿಕ ವಿಷಯವನ್ನು ನಾನು ತೆಗೆದುಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇದನ್ನು ವಿವಿಧ ಆಯಾಮಗಳಲ್ಲಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನಾನು ಈ ವಿಡಿಯೋ ಮಾಡುವ ಮೂಲ ಉದ್ದೇಶನೇ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ. ಯಾರು ಪೇರೆಂಟ್ಸ್ ಈ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ನಿಮ್ಮ ಮಕ್ಕಳಿಗೂ ಕೂಡ ಇದರ ಅವೇರ್ನೆಸ್ನ ಬೆಳೆಸಿ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ಈ ವಿಡಿಯೋನ ನೋಡ್ತಿದ್ದೀರಿ, ನಿಮ್ಮ ಬ್ರದರ್, ನಿಮ್ಮ ಸಿಸ್ಟರ್, ನಿಮ್ಮ ಮದರ್ ಮತ್ತು ನಾಳೆ ನಿಮಗೆ ಹುಟ್ಟುವಂಥ ಹೆಣ್ಣು ಮಕ್ಕಳಿಗೂ ಕೂಡ ಈ ಅವೇರ್ನೆಸ್ನ ಮೂಡಿಸುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ಎದಕ್ಕಂದರೆ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲೇ ಇದ್ರ ಬಗ್ಗೆ ಮಾತಾಡೋದಿಲ್ಲ, ಇದ್ರ ಬಗ್ಗೆ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸೋದಿಲ್ಲ. ಅದೇ ಹೆಣ್ಣು ಮಕ್ಕಳಿಗೆ 12, 13, 14 ವರ್ಷ ಆದ ನಂತರ ಪ್ರಾರಂಭ ಆಗುವಂಥ ಮೆನ್ಸ್ಟ್ರಲ್ ಸೈಕಲ್ ಅಥವಾ ಇದನ್ನು ಕನ್ನಡದಲ್ಲಿ ಮುಟ್ಟು ಅಂತ ಕೂಡ ಕರೀತಾರೆ. ಸೊ ಒಂದು ಮುಟ್ಟಿನ ಕತೆ ಅಂತ ಹೇಳ್ಬಿಟ್ಟು ಇವತ್ತಿನ ಪ್ರಜಾವಾಣಿ ಪೇಪರಲ್ಲಿ ಈ ಒಂದು ಆರ್ಟಿಕಲ್ ಬಂದಿದೆ ಫ್ರೆಂಡ್ಸ್. ಆ್ಯಂಡ್ ಇದ್ರ ಬಗ್ಗೆ ನಾನು ಇವನ್ ಯಾವಾಗ ಯಾವಾಗ ಕ್ಲಾಸಸ್ನ ಮಾಡ್ತೀನಿ ಆವಾಗಲೂ ಕೂಡ ನಾನು ಇದ್ರ ಬಗ್ಗೆ ಡೆಫಿನೆಟ್ಲಿ ಮಾತಾಡ್ತೀನಿ, ಓಪನ್ ಆಗಿ ಮಾತಾಡ್ತೀನಿ. Because ಹೆಣ್ಣು ಮಕ್ಕಳ ಒಂದು ವಿಷಯಕ್ಕೆ ಬಂದಾಗ, ಹೆಣ್ಣು ಮತ್ತು ಗಂಡು ಸಮಾನತೆ ವಿಷಯಕ್ಕೆ ಬಂದಾಗ I always talk about this. And ಸಮಾನತೆ ವಿಷಯದಲ್ಲಿ ಇದು ತುಂಬಾ ಮುಂಚೂಣಿಯಲ್ಲಿರ್ತದೆ. ಇವತ್ತು ಪ್ರಜಾವಾಣಿಯಲ್ಲಿ ಮಂಜುಶ್ರೀ ಎಂ ಕಡ್ಕೋಳ್ ಅನ್ನುವಂಥವರು ಒಂದು ಈ ಆರ್ಟಿಕಲನ್ನು ಬರೆದಿದ್ದಾರೆ. ನಿಜವಾಗ್ಲೂ friends, it touched my heart. ಒಬ್ಬ ಹೆಣ್ಣು ಮಗಳಿಗೆ ಏನೇನು ಕಷ್ಟ ಆಗ್ತವೆ ಅಂತ ಅವರು ತುಂಬ ಚೆನ್ನಾಗಿ ಆರ್ಟಿಕಲ್ ಬರೆದಿದ್ದಾರೆ. This credit goes to that lady. But what I want to tell you is some things, even ನನ್ನ ಒಂದು ಒಪಿನಿಯನ್ ಸಜೆಷನ್ಗಳನ್ನ ಹೇಳಬೇಕು. ಅದು ಗಂಡು ಮಕ್ಕಳಿಗೆ ಇವೆಲ್ಲ ಸಜೆಷನ್ಗಳು ಅಪ್ಲಿಕೇಬಲ್ ಆಗ್ತವೆ. ಆ್ಯಂಡ್ ಯಾವ ಥರ ಬಿಹೇವ್ ಮಾಡಬೇಕು, ಯಾವ ಥರ ನೋಡ್ಕೋಬೇಕು, because ನಮಗೂ ಕೂಡ ತಾಯಿ, ಅಕ್ಕ, ತಂಗಿ, ಹೆಂಡತಿ, ಓಕೆ, ಮುಂದೆ ಮಗಳೂ ಆಗ್ಬೋದು. ಸೊ ಈ ಒಂದು ಮುಟ್ಟಿನ ಸಂದರ್ಭದಲ್ಲಿ ಅವರನ್ನು ಯಾವ ಥರ ನೋಡ್ಕೋಬೋದು, ಆ್ಯಂಡ್ ಈವನ್ ಸರ್ಕಾರ ಒಂದು ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಆ ಒಂದು ಸಂದರ್ಭದಲ್ಲಿ ರಜೆ ಕೊಡಬೇಕಾ ಅನ್ನುವಂಥ ಪೂರ್ತಿ ವಿಷಯವನ್ನು ತಿಳಿದುಕೊಳ್ಳೋಣ. ಆ್ಯಂಡ್ ಇದರೊಳಗೆ ಏನು ಅಸೇಮ್ ಫೀಲ್ ಆಗುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇದರೊಳಗೆ ಇನ್ಸಲ್ಟ್ ಫೀಲ್ ಆಗುವಂಥ ಅವಶ್ಯಕತೆ ಇಲ್ಲ. ಮುಟ್ಟು ಅನ್ನೋದು ನನಗನ್ಸುತ್ತೆ ಹೆಣ್ತನಕ್ಕೆ ಒಂದು ಗೌರವ ಕೊಡುವಂಥದ್ದು. ಈ ಮುಟ್ಟಿರಲಿಲ್ಲ ಅಂದರೆ ನಾವು ಯಾರೂ ಕೂಡ ಹುಟ್ತಾನೇ ಇರಲಿಲ್ಲ. And it's just a biological process, okay. ಆದರೆ ಈ ಸಮಾಜದಲ್ಲಿ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾದಂಥ ಒಪಿನಿಯನ್ ಇದೆ. ಅವರು ಅವರ ಒಂದು ಸ್ಟೋರಿಯಿಂದನೇ ಶುರು ಮಾಡ್ತಾರೆ. ಓಕೆ, ಅವರಿಗೆ ಫಸ್ಟ್ ಟೈಮ್ ಮುಟ್ಟಾದಾಗ ಅವ್ರಿಗೆ ವಯಸ್ಸೆಷ್ಟಿತ್ತು, ಯಾವ ಥರ ಉಡುಗೆ ತೊಡುಗೆಗಳನ್ನು ಹಾಕ್ಕೋಬೇಕು, ಆಮೇಲೆ ಆಟ ಆಡೋಕ್ಕೆ ಹೋಗಬೇಕಾದ್ರೆ ಹೇಗೆ ಮುಜುಗರ ಆಗ್ತಿತ್ತು ಆ್ಯಂಡ್ ಅವರನ್ನು ಸಮಾಜ ಹೇಗೆ ನೋಡ್ತಿದ್ರು, ಆಮೇಲೆ ಮೊದಲು ಬಾರಿಗೆ ಮುಟ್ಟಾದಾಗ ಪ್ರತಿ ಒಂದು ಜಾತಿಯಲ್ಲೂ ಕೂಡ ಹೆಣ್ಣು ಮಕ್ಕಳನ್ನು ಬೇರೆ ಬೇರೆ ಒಂದು ಥರನಾಗಿ ನೋಡುವಂಥ ವ್ಯವಸ್ಥೆ ಆಗಿರಬಹುದು. ಇದು ಜಸ್ಟ್ ಹಾರ್ಮೋನ್ ಅಲ್ಲಿ ಆಗುವಂಥ ಒಂದು ಪ್ರಭಾವಕ್ಕಾಗಿ ಏನೇನೆಲ್ಲ ನಮ್ಮ ಸಮಾಜದೊಳಗೆ ಆ ಒಂದು ಹೆಣ್ಣು ಮಕ್ಕಳ ಪರಿಸ್ಥಿತಿ ಬದಲಾಗ್ಬಿಡುತ್ತೆ ಅನ್ನೋದನ್ನು ಇವರು ತುಂಬ ಚೆನ್ನಾಗಿ ಈ ಆರ್ಟಿಕಲಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಈ ಒಬ್ಬ ಮಹಿಳೆಯ ಸ್ಥಿತಿಯಲ್ಲ, I think ಈ ದೇಶದೊಳಗೆ ಹುಟ್ಟುವಂಥ ಪ್ರತಿಯೊಬ್ಬ ಮಹಿಳೆಯ ಸ್ಥಿತಿ. ಎದಕ್ಕಂದರೆ ಮುಟ್ಟು ಮುಟ್ಟು ಅಂತ ಹೇಳಿ ಹೆಣ್ಣು ಮಕ್ಕಳನ್ನು ಮುಟ್ಟಿಸಿಕೊಳ್ಳದೆ ಇರುವಂಥ ನಮ್ಮ ಸಮಾಜದ ಮನಸ್ಥಿತಿ ಬದಲಾಗಬೇಕಾಗಿದೆ. ನೀವು ಚಂದ್ರಯಾನ ಮಾಡಿ ಹೆಣ್ಣು ಮಕ್ಕಳನ್ನು ಒಂದು ಸ್ಪೇಸ್ಗೆ ಕಳಿಸಿದ್ರೆ ಡೆಫಿನೆಟ್ಲಿ ಮನಸ್ಥಿತಿ ಬದಲಾಗೋದಿಲ್ಲ. ಇವತ್ತು ನಮ್ಮ ಸಮಾಜದೊಳಗೆ ಆಗ್ತಾ ಇರುವಂಥ ಒಂದು ದೊಡ್ಡ ದುರಂತ ಏನು ಅಂದರೆ, 1990ರ ನಂತರ ಜಾಗತೀಕರಣ, ಖಾಸಗೀಕರಣ ಮತ್ತು ಈ ಒಂದು ಕೈಗಾರೀಕರಣ ಆದ ನಂತರ ವೆಸ್ಟರ್ನೈಸೇಷನ್, ಪಾಶ್ಚಿಮಾತ್ಯೀಕರಣ ಅನ್ನುವಂಥ ಒಂದು ಕಾನ್ಸೆಪ್ಟ್ ಹೆಚ್ಚು ಫೇಮಸ್ ಆಗಿದೆ. ಆ್ಯಂಡ್ ನಮ್ಮ ಉಡುಗೆ ತೊಡುಗೆಗಳು ಬದಲಾಗಿದ್ದಾವೆ, ನಾವು ತಿನ್ನುವಂಥ ಆಹಾರ ಬದಲಾಗಿದೆ, ನಾವು ಪಿಜ್ಜಾ ಬರ್ಗರ್ ತಿನ್ನೋದು ಕಲ್ತಿದ್ದೀವಿ ಆ್ಯಂಡ್ ಬೆಡ್ ಕಾಫಿ ಕುಡಿಯೋದು ಕಲ್ತಿದ್ದೀವಿ, ಸೋ ಮೆನಿ ಥಿಂಗ್ಸ್. ಓಕೆ, ನಾವು ಜಿಮ್ ಮಾಡೋದು ಕಲ್ತಿದ್ದೀವಿ, so many western culture. Okay, ಮಾಲಲ್ಲಿ shopping ಹೋಗೋದನ್ನು ಕಲ್ತಿದ್ದೀವಿ, ಮಾಡ್ರನ್ ಡ್ರೆಸ್ ಹಾಕೋದನ್ನು ಕಲ್ತಿದ್ವಿ. ಇದರಿಂದ ಅನೇಕ ವಿಷಯಗಳು ನಮ್ಮ ಜೀವನದೊಳಗೆ ಅನೇಕ ಬದಲಾವಣೆಗಳಾಗಿವೆ. ಆದರೆ ಬದಲಾಗಬೇಕಾಗಿದ್ದು ಮೈಂಡ್ ಸೆಟ್. ಓಕೆ, ಈ ಮೈಂಡ್ ಸೆಟ್ ಮಾತ್ರ ಬದಲಾಗಿಲ್ಲ. ಆ್ಯಕ್ಚುಲಿ ಎಲ್ಲ ಬದಲಾಗದೇ ಇದ್ದರೂ ಇದು ಒಂದು ಬದಲಾಗಿದ್ರೂ ಸಾಕಾಗಿತ್ತು. ಇವತ್ತು ಹೆಣ್ಮಕ್ಳು ಈ ಥರ ಯಾತನೆ ಅನುಭವಿಸುವಂಥ ಅವಶ್ಯಕತೆ ಇರ್ತಿರಲಿಲ್ಲ. ಬಟ್ ಪ್ರಾಬ್ಲಮ್ ಏನು ಅಂದರೆ ಇದು ಮಾತ್ರ ಬದಲಾಗಿಲ್ಲ. ಓಕೆ, ನೋಡಿ, ಒಬ್ಬ ನಮ್ಮ ಜೊತೆನೆ ಹುಟ್ಟಿ ಬೆಳೆದಂಥ ಹೆಣ್ಮಗಳನ್ನ ಅವಳು ಕೂಡ ಮನುಷ್ಯಳು ಅಂತ ಟ್ರೀಟ್ ಮಾಡದೇ ಇರುವಂಥ ನೀಚ ಸಮಾಜದೊಳಗೆ ನಾವಿದ್ದೀವಿ ಫ್ರೆಂಡ್ಸ್. ಮನುಷ್ಯರನ್ನ ಮನುಷ್ಯರನ್ನಾಗಿ ಟ್ರೀಟ್ ಮಾಡದೇ ಇರುವಂಥ ಸಮಾಜ, ಆದರೆ ಹೆಣ್ಣು ದೇವರನ್ನ ಪೂಜೆ ಮಾಡುವಂಥ ನೀಚ ಸಮಾಜ ಇದೆ. ಮನೆ ಒಳಗಿರುವಂಥ ಹೆಂಡತಿ ಮಕ್ಕಳಿಗೆ, ಹೆಣ್ಮಕ್ಕಳಿಗೆ, ಆಮೇಲೆ ಸಿಸ್ಟ್ರಿಗೆ ರಿಸ್ಪೆಕ್ಟ್ ಕೊಟ್ಟು, ಓಕೆ, ಮರ್ಯಾದೆ ಕೊಟ್ಟು ಮಾತಾಡದೇ ಇರುವಂಥ ಈ ಸಮಾಜದೊಳಗೆ ಹೆಣ್ಣನ್ನು ದೇವತೆ ಅಂತ ಪೂಜೆ ಮಾಡಿ ಅವ್ರ ಮುಂದೆ ಹೋಗಿ ಕೈ ಮುಕ್ಕೊಂಡು ನಿಲ್ಲುವಂಥ ಅದೆಷ್ಟೋ ಪುರುಷ ಪ್ರಧಾನ ಸಮಾಜದಲ್ಲಿ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಅದು ಆದಮೇಲೆ ಇತ್ತೀಚೆಗೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಇಶ್ಯೂ, ನಿನ್ನೆ ತಾನೇ ಕರ್ನಾಟಕದಲ್ಲಿ, ಅದರಲ್ಲೂ ಶಿವಮೊಗ್ಗದಲ್ಲಿ ಒಬ್ಬ ಹುಡುಗನ ಜನಿವಾರ್, ಅಂದರೆ ಅದು ಬ್ರಾಹ್ಮಿನ್ಸ್ ಹಾಕ್ಕೊಳ್ಳುವಂಥದ್ದು, ಆ ಒಂದು ಜನಿವಾರನ್ನು ತೆಗೆಸ್ಬೇಕು ಅಂತ ಹಠ ಹಿಡಿದಿದ್ರಂತೆ CET ಎಕ್ಸಾಮ್ನಲ್ಲಿ. ಅದಕ್ಕೆ ಅದನ್ನು ಕಟ್ ಮಾಡಿದ್ದಾರೆ ಅಂತ ಹೇಳಿ ರಾಜ್ಯಾದ್ಯಂತ ಅದೊಂದು ದೊಡ್ಡ ಇಶ್ಯೂ ಆಗಿದೆ friends. And what is there? Okay, ಈ ಜಾತಿ ವ್ಯವಸ್ಥೆಯನ್ನು ಇನ್ನೂ ಮುಂದುವರಿಸುವಂಥ ಈ ನೀಚ ಪಾಲಿಟಿಷಿಯನ್ಗೆ ನೀವು ಅಗೇನ್ ಆ್ಯಂಡ್ ಅಗೇನ್ ವೋಟ್ ಹಾಕೋದ್ರಿಂದ ಈ ವ್ಯವಸ್ಥೆ ಮುಂದುವರಿತಾ ಇದೆ. ಇದಕ್ಕಿಂತನೂ ಸೀರಿಯಸ್ ಇಶ್ಯೂನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಈ ವಿಡಿಯೋನ ನೀವು ನೋಡಿ, ನಿಮ್ಗೆ ಗೊತ್ತಿರೋರ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇತ್ತೀಚೆಗೆ ತಮಿಳ್ನಾಡಿನಲ್ಲಿ 10th class exam ನಡೆದಾಗ ಒಬ್ಬ ಹೆಣ್ಣು ಮಗಳಿಗೆ ಸೊ ಪೀರಿಯಡ್ಸ್ ಆಗಿತ್ತು, ಅದೇ ಈ ಮುಟ್ಟಾಗಿತ್ತು. ಆ ಒಂದು ಹೆಣ್ಣು ಮಗಳನ್ನು ಶಾಲೆಯ ಕ್ಲಾಸ್ ರೂಮ್ ಹೊರಗಡೆ ಕೂಡಿಸಿ ಎಕ್ಸಾಮ್ ಬರ್ಸಿದ್ದಾರೆ, ಉಳ್ಕಿದವ್ರನ್ನೆಲ್ಲ ಒಳಗಡೆ ಕೂಡಿಸಿ ಎಕ್ಸಾಮ್ ಬರ್ಸಿದ್ದಾರೆ. ಯಾಕಂದರೆ ಅವಳಿಗೆ ಮುಟ್ಟಾಗಿದೆ ಅನ್ನೋ ಕಾರಣಕ್ಕೆ. ನೋಡಿ ಎಂಥ ಸಮಾಜದೊಳಗೆ ನಾವು ಇದ್ದೀವಿ. ಆ್ಯಂಡ್ ಇವರೆಲ್ಲ ಯಾವ ಕಡೆಯಿಂದ ಡಿಗ್ರಿ ಮುಗಿಸಿದ್ದಾರೆ, ಯಾವ ಸಬ್ಜೆಕ್ಟ್ನ ಓದಿ ಟೀಚರ್ ಆಗಿದ್ದಾರೆ, ಆ್ಯಂಡ್ ಏನು ಟೀಚಿಂಗ್ ಮಾಡ್ತಾರೆ, ಆ ಸ್ಕೂಲಲ್ಲಿ ಎಷ್ಟು ಟೀಚರ್ಗಳಿದ್ದಾರೆ, ಯಾಕೆ ಎಷ್ಟು ಹೆಣ್ಮಕ್ಳು ಟೀಚರ್ ಇದ್ದಾರೆ, ಆ್ಯಂಡ್ ಯಾಕೆ ಈ ಹುಡುಗಿ ಪರವಾಗಿ ಧ್ವನಿ ಎತ್ತೋದಿಲ್ಲ. See, this is the problem in our country guys. ತಮಿಳ್ನಾಡಿನಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್ ದೇಶವನ್ನೇ ಬೆಚ್ಚಿ ಬೀಳಿಸ್ಬೇಕು. ಓಕೆ, ಆಮೇಲೆ ಲಾಸ್ಟ್ ಇಯರ್ 10th topper ಆದಂಥ ಒಬ್ಳು ಉತ್ತರ ಪ್ರದೇಶದ ಹುಡುಗಿನ ಎಷ್ಟು ನೀಚವಾಗಿ ನೋಡಬೇಕು ಈ ಸಮಾಜ, ಅಷ್ಟು ನೀಚವಾಗಿ ನೋಡಿದೆ. ಆ ಒಂದು ಹುಡುಗಿಗೆ ಮುಸ್ಟ್ಯಾಚ್, ಓಕೆ, ಅಂದರೆ ಸ್ವಲ್ಪ ನಾರ್ಮಲಿ ಬಯಾಲಜಿಕಲ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಅವಳಿಗೆ ಸ್ವಲ್ಪ ಮೀಸೆ ಟೈಪ್ ಬಂದಿದ್ದಕ್ಕೆ, ಸೊ ನಿನಗೆ ಮೀಸೆ ಬಂದಿದ್ದಾವೆ, ಅದು ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಆ ಒಂದು ಹುಡುಗಿನ ಹೆಂಗೆಲ್ಲ ಹೀಯಾಳಿಸಿದ್ರು ಅಂದರೆ ಸೋಷಿಯಲ್ ಮೀಡಿಯಾದೊಳಗೆ. ಫೈನಲಿ ಆ ಹುಡುಗಿ ನಾನು ಯಾಕಾದರೂ ಫಸ್ಟ್ ರ್ಯಾಂಕ್ ಬಂದಿನೋ ಅನ್ನೋ ಥರ ನಂಗೆ ಫೀಲ್ ಆಗ್ತಿದೆ ಅನ್ನುವಂಥ ಮಾತುಗಳನ್ನು ಆಡಿದ್ದನ್ನು ಕೇಳಿ ಈ ನೀಚ ಸಮಾಜ, normally every boy and girl get that. Okay, so ಯಾರು ಓದಲಿಕ್ಕೆ ಬರೀಲಿಕ್ಕೆ ಜಾಸ್ತಿ ಸೀರಿಯಸ್ ಆಗಿದ್ದಾರೆ, ಯಾರು ಅದನ್ನು ನೋಡ್ಕೋತಾರೆ, ಅವ್ರಿಗೆ ಬ್ಯೂಟಿ ಪಾರ್ಲರ್ಗೆ ಹೋಗೋಕ್ಕಾಗಲಿ ಅಥವಾ ಇನ್ನೊಬ್ರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ ಟೈಮ್ ಇಲ್ಲ. ಆದರೆ ಎಲ್ಲರೂ ಅದನ್ನು ಹಂಗೆ ತಿಳ್ಕೊಳ್ಳೋದಿಲ್ಲ. ಓಕೆ, ಸೊ ಇಂಥ ನೀಚ ಸಮಾಜದೊಳಗಿದ್ದೀವಿ ಫ್ರೆಂಡ್ಸ್. ಹೆಣ್ಣು ಮಕ್ಕಳಿಗೆ ಎಷ್ಟು ನಾವು ಆತ್ಮವಿಶ್ವಾಸದಿಂದ ಬೆಳೆಸಬೇಕು, ಅವ್ರಿಗೆ ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇದೆ. ಅಂದಾಗ ಮಾತ್ರ ಈ ಒಂದು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ. ಹೆಣ್ಣು ಮಕ್ಕಳ ಸ್ಥಿತಿಗತಿಯಲ್ಲಿ ಈಕ್ವಾಲಿಟಿ ಅಂದ್ರೇ ನನಗೆ ಭಯ ಬರುತ್ತೆ ನೋಡಿ. ಅದು ಅಷ್ಟೇ ಅಲ್ಲ, ಒಬ್ಬ ಟೀಚರು, ಓಕೆ, ಒಬ್ಬ ಟೀಚರ್ ಹೋಗಿ ಕೇಳಿದಾಗ ಒಬ್ಬ ಸ್ವಾಮೀಜಿ ಹೇಳ್ತಾನಂತೆ, ಮುಟ್ಟಾದ ಹೆಣ್ಣು ಮಕ್ಕಳು ಅಡಿಗೆ ಮಾಡಿದರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾರೆ ಅಂತ. ಓಕೆ, ಇದು ಸ್ವಾಮೀಜಿ ಹೇಳ್ತಾನಂತೆ. ಇಂಥ ಮುಟ್ಟಾಳು ಸ್ವಾಮೀಜಿಗಳು ನಮ್ಮ ದೇಶದೊಳಗೆ ಸಿಕ್ಕಾಪಟ್ಟೆ ಇದ್ದಾರೆ ಫ್ರೆಂಡ್ಸ್. ಓಕೆ, ಈಗಿರುವ ಜನ್ಮದಲ್ಲೇ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ದಿನಗಳಲ್ಲಿ ಆರಾಮವಾಗಿ ಇರ್ಲಕ್ಕೆ ಬಿಡೋದಿಲ್ಲ. ಓಕೆ, ಮುಂದಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟುತ್ತೇವೋ ಏನಾಗಿ ಹುಟ್ಟುತ್ತೇವೋ ಅದು ನಮ್ಮ ಕೈಯೊಳಗಿದೆಯಾ? ಈ ಜನ್ಮದೊಳಗೆ ಆರಾಮಾಗಿ ಹೆಣ್ಮಕ್ಳನ್ನ ಬದುಕಲಿಕ್ಕೆ ಬಿಡದೇ ಇರುವಂಥ ಈ ನೀಚ ಸಮಾಜ ಮುಂದಿನ ಜನ್ಮದ ಬಗ್ಗೆ ವಿಚಾರ ಮಾಡ್ತಾ ಇದೆ. ಓಕೆ, ಆ್ಯಂಡ್ ಅದಕ್ಕೇನೆ ಇವರು ಬರೀತಾರೆ, ಗಂಡು ಮಕ್ಕಳಲ್ಲಿ ಹೆಣ್ಣು ಮಕ್ಕಳ ಮುಟ್ಟಿನ ಬಗ್ಗೆ ಅರಿವು ಮೂಡಿಸುವಂಥ ಅವಶ್ಯಕತೆ ಇದೆ. ಹೆಣ್ಣಿನ ದೇಹದ ಕುರಿತು ಮಾತಾಡೋಕ್ಕೆ ನಿಮಗೇನಿದೆ ಅಧಿಕಾರ ಅಂತ ಕೂಡ ಕೇಳಬೇಕು ಅಂತ ಅವರಿಗೆ ಅನ್ಸುತ್ತಂತೆ. ಮೊದಲ ಸಲ ಮುಟ್ಟಾದಾಗ ಮನೆಯಲ್ಲಿದ್ದರು, ಆಮೇಲೆ ಸ್ಕೂಲ್ಗೆ ಹೋದಾಗ ಏನು ಮಾಡಬೇಕು, ಅಲ್ಲಿ ಪ್ಯಾಡ್ಗಳನ್ನು ಎಲ್ಲಿಂದ ತರಬೇಕು, ಯಾರಿಗೆ ಹೇಳಬೇಕು ಅನ್ನೋದೇ ತೋರಿಸಲಿಲ್ಲ ಅಂತೆ. ಅವರು ಟೀಚರ್ಗೆ ಹೇಳಿದರೆ ಗಂಡು ಮಕ್ಕಳು ಟೀಚರ್ ಇರ್ತಾರೆ, ಸೊ ಅದೇ ಹೆಣ್ಮಕ್ಳು ಟೀಚರ್ಗೆ ಹೇಳಿದರೆ ಭಾಳ ಜನ ನಾವೇನು ಮಾಡಬೇಕು ಅಂತ ಕೋಆಪ್ರೇಟ್ ಮಾಡೋದಿಲ್ಲ. ಸೊ ಈ ಒಂದು ಸ್ಥಿತಿ ಒಳಗೆ ನಮ್ಮ ಸ್ಥಿತಿ, ಹೆಣ್ಣು ಮಕ್ಕಳ ಸ್ಥಿತಿ ಎಷ್ಟು ಕೆಟ್ಟ ಅನಿಸ್ತಿತ್ತು ಅಂದರೆ ಹೆಣ್ಣು ಆಗಿ ಹುಟ್ಟೋದೇ ಒಂದು ಶಾಪ ಅನಿಸ್ತಿತ್ತಂತೆ. ಇದು ಭಾಳ ಜನ ಹೆಣ್ಣು ಮಕ್ಕಳಿಗೆ ಅನಿಸುತ್ತೆ because of ಈ ನೀಚ ಸೊಸೈಟಿ. ಓಕೆ, ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳ ಥರ ಟ್ರೀಟ್ ಮಾಡದೇ ಇರೋದಕ್ಕೆ. ಆಮೇಲೆ ಒಬ್ಬ ಹೆಣ್ಣು ಮಗಳು ಅವಳ ಪೀರಿಯಡ್ಸ್ ಆಗುವಂಥ ಒಂದು ಸಂದರ್ಭದಲ್ಲಿ ಅವಳ ಜೀವಮಾನದ 6% ಟೈಮ್, ಓಕೆ, 6% ಟೈಮನ್ನು ಈ ಒಂದು ಪೀರಿಯಡ್ಸ್ಗಾಗಿನೇ, ಓಕೆ, ಈ ಮುಟ್ಟಿಗಾಗಿನೇ ಕಳೀತಾಳಂತೆ. ಆ್ಯಂಡ್ I think ನಾನು ಒಂದು ಸೈಕಾಲಜಿ ಬುಕ್ ಓದ್ತಾ ಇದ್ದೆ, ಅದರೊಳಗೆ ಏನು ಬರ್ದಿತ್ತು ಅಂದರೆ ಫ್ರೆಂಡ್ಸ್, ಹೆಣ್ಣು ಮಕ್ಕಳನ್ನ ನಿಜವಾಗ್ಲೂ ಯಾವ ಥರ ಟ್ರೀಟ್ ಮಾಡಬೇಕು ಅಂತ ಗಂಡು ಮಕ್ಕಳಿಗೆ ಗೊತ್ತಾಗಬೇಕು ಅಂದರೆ ಅವ್ರಿಗೂ ಕೂಡ ಒಂದು ತಿಂಗಳಿಗೆ ಒಂದು ಸರ್ತಿ ಮುಟ್ಟಾಗಬೇಕಾಗಿತ್ತು. ಆ ಥರ ಆದಂಥ ಸಂದರ್ಭದೊಳಗೆ ಅವರ ಮನೋಭಾವದಲ್ಲಾಗುವಂಥ ಬದಲಾವಣೆ ಆಗಿರ್ಬೋದು, ಅವರ ಮನಸ್ಥಿತಿ ಆಗಿರ್ಬೋದು, ಯಾವ ಥರ ಬದಲಾವಣೆ ಆಗುತ್ತೆ ಅನ್ನೋದನ್ನು ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೂ ಒಂದು ಸ್ವಲ್ಪ ಆಗಬೇಕಾಗಿತ್ತು. ಅಂದಾಗ ಮಾತ್ರ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ದರಿಂದ ಹೆಣ್ಣು ಮಕ್ಕಳನ್ನ ಸಾಫ್ಟಾಗಿ ಟ್ರೀಟ್ ಮಾಡುವಂಥ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಆ ಸೈಕಾಲಜಿ ಪುಸ್ತಕದಲ್ಲಿ ಬರೆದಿತ್ತು friends. And yes, I appreciate these all thoughts. Okay, ಇವರು ಹೆಣ್ಣಾಗೆ ಆದರೂ ಯಾಕೆ ಹುಟ್ಟಿದ್ದೆ, ಅದೊಂದು ಶಾಪ ಅಂತ ಅನ್ನೋ ಹಾಗೆ ಫೀಲ್ ಆಗುತ್ತೆ ಅಂತ ಬರೆದಿದ್ದಾರೆ ಫ್ರೆಂಡ್ಸ್. ತುಂಬ ಮಾರ್ಮಿಕವಾಗಿ ಬರೆದಿದ್ದಾರೆ. ದೇವರ ಮನೆಗೆ ಹೋಗಕ್ಕೆ ಬಿಡಲ್ಲ, ಅಡಿಗೆ ಮನೆಗೆ ಹೋಗಕ್ಕೆ ಬಿಡಲ್ಲ. ಓಕೆ, ಸೊ ಗಿಡ ಮುಟ್ಟುವಂತಿಲ್ಲ, ಉಪ್ಪಿನಕಾಯಿ ತಿನ್ನುವಂತಿಲ್ಲ, ಓಕೆ, ಪುಟ್ಟ ಮಕ್ಕಳನ್ನು ಮುದ್ದು ಮಾಡುವಂತಿಲ್ಲ. ಓಕೆ, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಸಿಕ್ಕಾಪಟ್ಟೆ ಈ ಒಂದು ಪಟ್ಟಿ ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ. ಓಕೆ, ಸೊ ಇವ್ರು ಏನಂತಾರೆ ಅಂದರೆ, ದೇವರು ಕೂಡ ಹೆಣ್ಣಾಗಿದ್ದರೆ ಅವ್ರಿಗೂ ಕೂಡ ಮುಟ್ಟಾಗ್ತಿತ್ತಲ್ವ, ಅವರನ್ನು ಕೂಡ ಹೊರಗಿಡ್ತಿದ್ರ ಅಂತ ಕೂಡ ಕೇಳ್ತಾರೆ. ಗೊಲ್ಲರಹಟ್ಟಿ ಅಂತ ಒಂದು ಪ್ಲೇಸ್ ಇದೆ ತುಮಕೂರು ಜಿಲ್ಲೆಯಲ್ಲಿ, ಅಲ್ಲಿ ಇವತ್ತಿನವರೆಗೂ ಕೂಡ ಯಾರಾದರೂ ಹೆಣ್ಮಕ್ಳು ಡಿಲಿವರಿ ಆದರೆ 3 ತಿಂಗಳವರೆಗೆ ಅವು ಆ ಹೆಣ್ಮಗಳನ್ನ ಊರು ಹೊರಗಡೆನೇ ಒಯ್ದಿಡ್ತಾರೆ. ಓಕೆ, ರೀಸೆಂಟ್ಲಿ ಕರ್ನಾಟಕ ಮಹಿಳಾ ಆಯೋಗದವರು ಹೋಗಿ ಎಷ್ಟೋ ಮಂದಿಗೆ ಕೈಕಾಲು ಬಿದ್ದು ಕನ್ವಿನ್ಸ್ ಕೂಡ ಮಾಡಿದ್ದಾರೆ, ಇವ್ರನ್ನ ಮನೆಗೆ ಕರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಹೆಣ್ಣು ಮಗಳಿಗೆ ಡೆಲಿವರಿ ಆದರೆ ಅದು ಅವಳು ತಪ್ಪ? ಓಕೆ, ಅದೇ ಡೆಲಿವರಿಗೆ ಕಾರಣ ಆದಂಥ ಪುರುಷ ಮಾತ್ರ ಮನೆಯೊಳಗಿರಬೇಕು, ಆದರೆ ಹೆಣ್ಮಗಳು ಮಾತ್ರ 3 ತಿಂಗಳವರೆಗೂ ಊರು ಹೊರಗೆ ಒಂದು ಗುಡಿಸ್ಲೊಳಗೆ ಇರಬೇಕಂತೆ. ಓಕೆ, ಸಿ ಎಂಥ ಒಂದು ವಿಚಿತ್ರ ವಿಚಿತ್ರವಾದಂಥ ಒಂದು ನಮ್ಮ ಸಮಾಜದೊಳಗೆ ಚಾಲ್ತಿಯಲ್ಲಿದೆ ಫ್ರೆಂಡ್ಸ್. ಓಕೆ, ನಿಜ ಹೇಳಬೇಕು ಅಂದರೆ ಮುಟ್ಟಿನ ಕುರಿತು ನಮಗೆ ಶಾಲೆಯಲ್ಲಿ ತಿಳುವಳಿಕೆ ನೀಡುವಂಥ ವಾತಾವರಣ ಬೇಕು. ಎಸ್, ಅದಕ್ಕೆ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ಹೊಸ ಶಿಕ್ಷಣ ನೀತಿ ಒಳಗಡೆ ಈವನ್ ಲೈಂಗಿಕ ಶಿಕ್ಷಣ ಕೂಡ ಶಿಕ್ಷಣದ ಭಾಗ ಆಗಬೇಕು. What is a problem? ನಮ್ಮ ಬಯಾಲಜಿ ಬಗ್ಗೆ, ನಮ್ಮ ದೇಹದೊಳಗಾಗುವಂಥ ಆಗು ಹೋಗುಗಳ ಬಗ್ಗೆ ಮಕ್ಕಳ ಹತ್ರ ಅವೇರ್ನೆಸ್ ಮೂಡಿಸೋದ್ರೊಳಗೆ ಏನು ತಪ್ಪಿದೆ? ಮತ್ತು ಯಾರು ಗೈಡ್ ಮಾಡೋರಿದ್ದಾರೆ ಮಕ್ಕಳನ್ನು? ಒಂದು ನಾವೇ ಹುಟ್ಟಿಸದಂಥ, ಅಂದರೆ ಪೇರೆಂಟ್ಸೇ ಹುಟ್ಟಿಸಿದಂಥ ಮಕ್ಕಳಿಗೆ ಅವ್ರ ಲೈಫ್ ಒಳಗೆ ಏನಾಗಿದ್ದಾವೆ ಅಂತ ಅವರೇ ಹೇಳಿಲ್ಲ ಅಂದರೆ ಮತ್ತು ಇನ್ಯಾರು ಹೇಳಬೇಕು? ಆ್ಯಂಡ್ ಟೀಚರ್, ಇವತ್ತಿನ ಟೀಚರ್ಗಳ ಒಂದು ಪರಿಸ್ಥಿತಿ ಏನಾಗಿದೆ ಅಂದರೆ ಸಿಲೆಬಸ್ ಮುಗಿಸೋದು. ಓಕೆ, ಸೊ ಇಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಸರಿಯಾಗಿ ಗೈಡ್ ಮಾಡುವಂಥವ್ರು ಯಾರಿದ್ದಾರೆ ಆ್ಯಂಡ್ ಎಷ್ಟು ಹಿಂಸೆನ ಅನುಭವಿಸ್ತಾರೆ ಅಂತ ಅಂದರೆ, ಓಕೆ, ಸೊ ಆಮೇಲೆ ನಮ್ಮ ದೇಶದೊಳಗೆ ಪ್ಯಾಡ್ಮ್ಯಾನ್ ಅನ್ನುವಂಥ ಮೂವಿ ಬಂದಿತ್ತು. ಮೂವಿ ಏನೋ ನೋಡಿದರು, ಅದು ಆದಮೇಲೆ ಎಲ್ಲರೂ ಮರೆತರು. This is a problem in India. Okay, so ಎಲ್ಲ ಮಾಡ್ತಾರೆ, ಆದರೆ ಎಷ್ಟು ಈಸಿಯಾಗಿ ಮರ್ತು ಹಾಕ್ತಾರೆ. ಇವರು ಇನ್ನೊಂದು ಕನ್ಸರ್ನ ರೇಸ್ ಮಾಡ್ತಾರೆ, ಇವತ್ತು ಶಾಲೆಗೆ ಹೋಗುವಂಥ ಹುಡುಗರಿಗೆ ಒಳ್ಳೆಯ ಶೌಚಾಲಯ ಇರೋದಿಲ್ಲ, ಪ್ಯಾಡ್ ಸುಲಭವಾಗಿ ಸಿಗೋದಿಲ್ಲ, ಪ್ಯಾಡ್ ಸಿಕ್ಕರೂ ಕೂಡ ಯಾರ ಕಡೆಯಿಂದ ಪ್ಯಾಡ್ನ ತರಿಸ್ಬೇಕು ಅನ್ನುವಂಥದ್ದಾಗಿರ್ಬೋದು, ಕುಡಿಲಿಕ್ಕೆ ಶುದ್ಧವಾದಂಥ ನೀರಿಲ್ಲದೆ ಇರೋದಾಗಿರ್ಬೋದು. ಸರ್ಕಾರಿ ಆಫೀಸ್ಗಳಲ್ಲೇ ಇಂಥ ಸೌಲಭ್ಯಗಳು ಇಲ್ಲ ಅಂದರೆ ಇನ್ನು ಕೂಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳ ಕತೆ ಏನಾಗಿರ್ಬೋದು ಫ್ರೆಂಡ್ಸ್? ಓಕೆ, ನಿಜವಾಗ್ಲೂ. ಓಕೆ, ಆ್ಯಂಡ್ ಸರ್ಕಾರ ಅದೆಷ್ಟೋ ಯೋಜನೆ ಮಾಡ್ತಾ ಇದೆ, ಹೆಣ್ಣು ಮಕ್ಕಳಿಗೆ ಕನಿಷ್ಠ ಮುಟ್ಟಿನ ದಿನಗಳಲ್ಲಾದರೂ ನಿರಾಳವಾಗಿ ಇರುವಂಥ ಪರಿಸರ ಕಲ್ಪಿಸಿಕೊಡೋಕ್ಕೆ ಆಗೋದಿಲ್ವಾ? ಮತ್ತು ಇವ್ರು ಹೇಳ್ತಾರೆ ಎಲ್ಲವನ್ನು ಸರ್ಕಾರನೇ ಮಾಡಬೇಕಾ, ನಮ್ಮ ಸಮಾಜದ ಜವಾಬ್ದಾರಿ ಎಲ್ಲಿದೆ? Yes, very important. ಆಮೇಲೆ ಇವತ್ತು ನಮ್ಮ ದೇಶದೊಳಗೆ ಇನ್ನೊಂದು ಡಿಬೇಟ್ ನಡೀತಾ ಇದೆ, ಮುಟ್ಟಾದಾಗ ಹೆಣ್ಣು ಮಕ್ಕಳಿಗೆ ರಜೆ ಕೊಡಬೇಕು ಕೊಡಬಾರ್ದು. ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತೀರಿ, ನಿಮ್ಮ ಅನಿಸಿಕೆ ಹೇಳೋದನ್ನು ಮರಿಬೇಡಿ friends. I am telling you, ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತೀರಿ ಅಂದರೆ ಬರೀ ಹಿಸ್ಟ್ರಿ, ಪಾಲಿಟಿ, ಎಕನಾಮಿ, ಜಾಗ್ರಫಿ ಓದೋದಲ್ಲ, ಕರೆಂಟ್ ಅಫೇರ್ಸ್ ಓದೋದಲ್ಲ, ಇದು ಕೂಡ ಬಹಳನೇ ಇಂಪಾರ್ಟೆಂಟ್. ನೀವು ಮೊದಲು ಮನುಷ್ಯರಾಗಿರೋದನ್ನು ಕಲಿಬೇಕು. ಮನುಷ್ಯರಾಗಿ ಇನ್ನೊಬ್ಬ ಮನುಷ್ಯ ಅನುಭವಿಸ್ತಾ ಇರುವಂಥ ಸಮಸ್ಯೆಗಳನ್ನಾಗಲಿ, ಇನ್ನೊಬ್ಬ ಮನುಷ್ಯನಿಗೆ ಆಗ್ತಾ ಇರುವಂಥ ಕಷ್ಟಗಳಿಗನ್ನಾಗಲಿ, ನಮ್ಮ ಜೊತೆನೇ ಬದುಕ್ತಾ ಇರೋರು ಜೀವನ ಏನಾಗಿದೆ ಅಂತ ಅರ್ಥ ಮಾಡ್ಕೊಳ್ಳದೆ ಇರುವಂಥ ಶಿಕ್ಷಿತ ವ್ಯಕ್ತಿ ಅವನು ಡೆಡ್ ಬಾಡಿ ಇದ್ದಂಗೆ. ಇವತ್ತು ನಾನೊಬ್ನು ಜಾಬ್ ತೊಗೊಂಡ್ರೆ, ನಾನೊಬ್ನು ದುಡ್ಡು ಮಾಡಿದರೆ, ನಾನೊಬ್ನು ಹೆಸರು ಮಾಡಿದರೆ ಸಾಕು ಅನ್ನುವಂಥ ಮನೋಭಾವ ಏನಿದೆ, this is really really bad guys. ಈ ನೈತಿಕತೆಯನ್ನು ಕಲೀಲಿಲ್ಲ ಅಂದರೆ ಎಂದೂ ಕೂಡ ನಮ್ಮ ದೇಶದೊಳಗೆ ರೇಪ್ ಕೇಸ್ಗಳು ಕಮ್ಮಿ ಆಗೋದಿಲ್ಲ, ಎಂದೂ ಕೂಡ ನಮ್ಮ ದೇಶದೊಳಗೆ ಮಹಿಳೆಯರ ವಿರುದ್ಧ ಆಗ್ತಾ ಇರುವಂಥ ಈ ಒಂದು ಏನು ಅತ್ಯಾಚಾರ ಪ್ರಕರಣ ಆಗಿರಬಹುದು, ಏನು ಡೊಮೆಸ್ಟಿಕ್ ವೈಲೆನ್ಸ್ ಆಗಿರ್ಬೋದು, ಇವು ಕಮ್ಮಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಓಕೆ, ಇಂಥ ಒಂದು ಪರಿಸ್ಥಿತಿ, ಒಂದು ಪರಿಸರವನ್ನು ಇರೋ ಹಾಗೆ ಮಾಡೋದು, ಮಹಿಳೆಯರಿಗೆ ಸಿಗೋ ಹಾಗೆ ಮಾಡೋದು ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಆಗಿದೆ. ಓಕೆ, ಇತ್ತೀಚೆಗೆ ಒಂದು ಜಾಹೀರಾತು ನೋಡಿದಾರಂತೆ. ಇನ್ಫ್ಯಾಕ್ಟ್ ಜಾಹೀರಾತುಗಳಲ್ಲಾದರೂ ಪ್ಯಾಡ್ ಬಗ್ಗೆ ಇವತ್ತು ಬಹಳಷ್ಟು ಜನ ಒಂದು ಅವೇರ್ನೆಸ್ನ ಮೂಡಿಸ್ತಿದ್ದಾರೆ. But that become too much commercial friends. Okay, that's a problem. ಅವರು ಕಮರ್ಷಿಯಲ್ ಆಗಿ ಅದನ್ನು ಹೇಳ್ತಾರೆ, ಬಟ್ ಅದು ಅಲ್ಲ, ಇಲ್ಲಿ ನೈತಿಕತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟಿವಿಯಲ್ಲಿ ನೋಡಿದಾಗ ಒಂದು ಮಗುವಿಗೆ ಕೊಟ್ಟ ರೇಷನ್ ಪಟ್ಟಿಯಲ್ಲಿ ಪ್ಯಾಡ್ ಕೂಡ ಇತ್ತಂತೆ. ಮಗ ಕೇಳ್ತಾನೆ, ಇದೇ ನಮ್ಮ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಇದನ್ನು ಮಗನಿಗೆ ಉಳಿಸ್ತಾಳೆ. ಅಷ್ಟೇ ಅಲ್ಲ, ತಂಗಿ ಮುಟ್ಟಾದಾಗ ಹೇಗೆ ನೋಡಿಕೊಳ್ಳಬೇಕು ಅಂತ ಕೂಡ ಆ ಅಡ್ವರ್ಟೈಸ್ಮೆಂಟ್ ಒಳಗೆ ಹೇಳ್ತಾರೆ. ಓಕೆ, ಎಲ್ಲ ಅಮ್ಮಂದರು ಹೀಗೆ ಯಾಕೆ ಮಾಡಬಾರ್ದು? ಓಕೆ, ಗಂಡು ಮಕ್ಕಳನ್ನ ಬೆಳೆಸಬೇಕಾದ್ರೆ ಅಮ್ಮಂದರು ಯಾಕೆ ಹೇಳಬಾರ್ದು? ಓಕೆ, ಸೊ ಓದುವ ಅಕ್ಕನಿಗೆ ತಂಗಿಗೆ ಸೊ ಯಾವ ಥರ ನೀವು ಟ್ರೀಟ್ ಮಾಡಬೇಕು, ಹಾಗಾದಾಗ ಸೊ ಏನಾಗುತ್ತೆ ಅನ್ನುವಂಥ ಒಂದು ವ್ಯವಧಾನವನ್ನು ಮೊದಲೇ ಯಾಕೆ ಕೊಡೋದಿಲ್ಲ? ಓಕೆ, ಸೊ ಹೀಗೆ ಇದು ಬದಲಾಗುವಂಥ ಅವಶ್ಯಕತೆ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಒಂದು ಸ್ವಲ್ಪ ವಿರಾಮ, ಒಂದು ಸ್ವಲ್ಪ ನಾವು ಅವರಿಗೆ ಕಷ್ಟ ಆಗದೆ ಇರುವ ಹಾಗೆ ನೋಡಿಕೊಂಡ್ರೆ, ಓಕೆ, ಮುಟ್ಟಿನ ನೋವನ್ನು ಮೆಟ್ಟಿ ನಿಲ್ಲಬಲ್ಲೆವು ಅಂತ ಹೆಣ್ಣು ಮಕ್ಕಳಿಗೂ ಕೂಡ ಅನಿಸ್ತದೆ ಅಂತ ಇವರು ಬರೆದಿದ್ದಾರೆ guys. Really very good article and everybody should read it. And ನಮ್ಮ ಒಂದು ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ನಾನು ಆರ್ಟಿಕಲ್ನ ಹಾಕಿದ್ದೀನಿ. ಇವತ್ತಿನ ಪ್ರಜಾವಾಣಿಯಲ್ಲಿ ಈ ಆರ್ಟಿಕಲ್ ಬಂದಿದೆ. ಆ್ಯಂಡ್ ಡೆಫಿನೆಟ್ಲಿ ಫ್ರೆಂಡ್ಸ್, ಹೆಣ್ಣು ಮಕ್ಕಳು ಕೂಡ ಇವತ್ತು ಎಲ್ಲ ಫೀಲ್ಡ್ ಒಳಗೆ ಹೋಗ್ತಿದ್ದಾರೆ, ಅವ್ರಿಗೂ ಕೂಡ ಸಪೋರ್ಟ್ನ ಅವಶ್ಯಕತೆ ಇದೆ. ಪರ್ಟಿಕ್ಯುಲರ್ಲಿ ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವಶ್ಯಕತೆ ಇದೆ. It's a biological process. ಇದರೊಳಗೆ ಹೆಣ್ಮಕ್ಳದ್ದು ಏನೂ ತಪ್ಪಿಲ್ಲ. ಬಹಳಷ್ಟು ಜನಕ್ಕೆ ಹಿಂಗೂ ಅನಿಸ್ತದಂತೆ. ನಾನು ಭಾಳ ಜನ ಹೆಣ್ಮಕ್ಳು ಸ್ಟೂಡೆಂಟ್ಸ್ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ನನಗೆ ಯಾಕಾದರೂ ಈ ಒಂದು ಪೀರಿಯಡ್ಸ್ ಅಂತ ಆಗುತ್ತೆ, ಅದು ಏನಾದರೂ ಮಾಡಿ ಸ್ಟಾಪ್ ಮಾಡೋಕ್ಕಾಗುತ್ತಾ? Because of irritation, because of societal mentality, because of ಅವರನ್ನು ಟ್ರೀಟ್ ಮಾಡುವಂಥ ರೀತಿಗಾಗಿ ಹೆಣ್ಮಕ್ಳು ಈ ಥರ ಥಿಂಕ್ ಮಾಡೋ ಹಾಗೆ ನಮ್ಮ ಸಮಾಜ ಮಾಡಿದೆ ಅಂದರೆ, you just imagine, ಈ ಸಮಾಜದೊಳಗೆ ಯಾರಾದರೂ ಮಹಿಳಾ ಸಬಲೀಕರಣ ಆಗಲಿ ಅಂತ ಇದ್ದಾರಾ? ಮತ್ತು 33% ರಿಸರ್ವೇಷನ್ ಅಂತೆ, ನಾರಿ ಶಕ್ತಿ ಮಹಾನ್ ಅಂತೆ, ನಾರಿ ಶಕ್ತಿ ಮಹಾನ್ ಅಂತ ನಮ್ಮ ದೇಶದೊಳಗೆ ಹೇಳುವಂಥ ನೀಚ ಪೊಲಿಟಿಷನ್ನು ಅವ್ರ ಮನೆಯೊಳಗೆ ಅವ್ರ ಮಗನೇ ಅಥವಾ ಹಳೆಯನೇ ಪೊಲಿಟಿಷಿಯನ್ ಆಗಬೇಕಂತೆ, ಮಗಳಿಗೆ ಯಾರು ಪೊಲಿಟಿಷಿಯನ್ ಮಾಡಲಿಕ್ಕೆ ರೆಡಿ ಇಲ್ಲ. ಓಕೆ, ಆ್ಯಂಡ್ ಇಂಥ ಸಮಾಜದೊಳಗೆ ನಾವಿದ್ದೀವಿ. ಇವತ್ತು ಚಂದ್ರಯಾನ ಮಾಡುವಂಥ ಅವಶ್ಯಕತೆ ಏನಿದೆ ಫ್ರೆಂಡ್ಸ್, ನೀವೇ ಹೇಳಿ ನೋಡೋಣ. ಯಾಕೆ ಇವು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ನಮ್ಮ ಜೊತೆಗಿರುವವರು ಮನುಷ್ಯರ ಥರ ಟ್ರೀಟ್ ಮಾಡ್ತಾ ಇಲ್ಲ? ಮತ್ತು ನಾವು ನಾಗರಿಕ ಸಮಾಜ ಅಂತೆ, ಮತ್ತು ಭಾರತವನ್ನು 2047ಕ್ಕೆ ನಾವು ವಿಶ್ವ ಭಾರತ, ಓಕೆ, ಅಂದರೆ ವಿಶ್ವ ಗುರು ಅಂತ ಮಾಡಬೇಕಂತೆ. ನೋಡಿ, ಭಾರತ ವಿಶ್ವಗುರು ಆಗಿದೆ ಅಂತ ಹೇಳ್ತಾರೆ. ಈ ದೇಶದೊಳಗೆ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಹೋಗಲಿಕ್ಕೆ ಸ್ಕೂಲ್ ಒಳಗೆ ಟಾಯ್ಲೆಟ್ ಇಲ್ಲ, ಸಾಲಿ ಕಲಿಸ್ಲಿಕ್ಕೆ ಗುರು ಇಲ್ಲ. ಯಾವ ದೇಶದೊಳಗೆ ಸಾಲಿ ಕಲಿಸ್ಲಿಕ್ಕೆ ಗುರುಗಳೇ ಇಲ್ವೋ ಆ ದೇಶ ವಿಶ್ವಗುರು ಆಗಕ್ಕೆ ಹೆಂಗೆ ಸಾಧ್ಯ? ಯಾವ ದೇಶದೊಳಗೆ ಹೆಣ್ಮಕ್ಳು ಮುಟ್ಟಾದಾಗ ಹೋಗಿ ಏನು ಡ್ರೆಸ್ ಚೇಂಜ್ ಮಾಡೋಕ್ಕೆ, ಏನೋ ಚೇಂಜ್ ಮಾಡಲಿಕ್ಕೆ, ಪ್ಯಾಡ್ ಚೇಂಜ್ ಮಾಡಲಿಕ್ಕೆ ಒಂದು ಸರಿಯಾದಂಥ ಟಾಯ್ಲೆಟ್ ರೂಮ್ನ ಕಲ್ಪಿಸೋಕ್ಕಾಗ್ತಾ ಇಲ್ವೋ, ಅವುಗಳನ್ನು ಡಿಸ್ಪೋಸ್ ಮಾಡಲಿಕ್ಕೆ ಒಂದು ಮಷಿನ್ಗಳನ್ನ ಕಂಡು ಹಿಡಿಲಿಕ್ಕೆ ಆಗ್ತಿಲ್ವೋ, ಯಾಕೆ ಹೆಂಗೆ ಈ ದೇಶ ಮುಂದುವರಿಲಿಕ್ಕೆ ಸಾಧ್ಯ friends? And half of our population belongs to women. ಯಾವ ಮೂರ್ಖ ಹೇಳಿದಾನೆ ಮಹಿಳೆಯರಿಗೆ ಫ್ರೀ ಬಸ್ ಕೊಡುವಂತ? ಫ್ರೀ ಬಸ್ ಕೊಡೋದ್ರಿಂದ ಕರ್ನಾಟಕ ಸರ್ಕಾರ ದೊಡ್ಡ ಗಣಂದಾರಿ ಕೆಲಸ ಮಾಡಿದೆ ಅನ್ನೋ ಥರ ನೋಡ್ತಾ ಇದೆ. ಆದರೆ ಫ್ರೀ ಬಸ್ ಕೊಡೋದ್ರಿಂದ ಡೆಫಿನೆಟ್ಲಿ ಮಹಿಳೆಯರ ಮಾನ ಮರ್ಯಾದೆ ಹಾಳಾಗೋಗಿದೆ ಫ್ರೆಂಡ್ಸ್. ಓಕೆ, ಹಿಂಗೆ ನಾಳೆ ರಿಸರ್ವೇಷನ್ ಕೊಟ್ಟರೂ ಹಿಂಗೆ ಆಗುತ್ತೆ. ಓಕೆ, ಸೊ ನಿಜವಾಗ್ಲೂ ಮಹಿಳೆಯರಿಗೆ ಬೇಕಾಗಿದ್ದು ಮೀಸಲಾತಿ ಅಲ್ಲ, ಮಹಿಳೆಯನ್ನು ಮಹಿಳೆ ಅಂತ ಟ್ರೀಟ್ ಮಾಡಿದರೆ ಸಾಕು. ಹೆಂಗೆ ಒಬ್ಬ ಪುರುಷನಿಗೆ ಹೊರಗೆ ಹೋಗಬೇಕು ಅಂತ ಆಸೆ ಇರುತ್ತೆ, ಮಹಿಳೆಗೂ ಇರುತ್ತೆ. ಏನು ತಿನ್ನಬೇಕು ಅಂತ ಆಸೆ ಇರುತ್ತೆ, ಮಹಿಳೆಗೂ ಇರುತ್ತೆ. ಒಂದು ಜಾಬ್ ಮಾಡಬೇಕು ಅಂತ ಆಸೆ ಇರುತ್ತೆ, ಅದು ಮಹಿಳೆಗೂ ಇರುತ್ತೆ. ಸಾಲಿ ಕಲಿಬೇಕು, ಶಿಕ್ಷಣ ತಗೋಬೇಕು, ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಬೇಕು, ಜಗತ್ತನ್ನು ನೋಡಬೇಕು. ಓಕೆ, ಜಗತ್ತಿನಲ್ಲಿರುವುದನ್ನು ನಾನು ಒಂದು ಸರ್ತಿ ಏನೇನಾಗುತ್ತೆ ಹಂಗೆ ಮಾಡಿದರೆ ಅಂತ ಆ ಒಂದು ಎಲ್ಲ ಎಕ್ಸ್ಪೀರಿಯನ್ಸ್ಗಳನ್ನು ನನಗೂ ಇರಬೇಕು ಅನ್ನುವಂಥ ಮನೋಭಾವ ಮಹಿಳೆಯರ ಹತ್ರನೂ ಇರುತ್ತೆ. ಆದರೆ ಈ ಸಮಾಜದೊಳಗೆ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀವು ನೋಡಿ, ನಾನು ಭಾಳ ಸರ್ತಿ ಕ್ಲಾಸ್ ಒಳಗೆ ಕೇಳ್ತಿರ್ತೀನಿ, okay, how many of your mothers are working ಅಂತ ಕೇಳಿದಾಗ ಒಬ್ಬರು ಇಬ್ಬರು ಕೈ ಎತ್ತಾರೆ. ಏನು ಮಾಡ್ತಾರೆ ಅಂತ ಕೇಳಿದರೆ ಪೊಲೀಸು ಅಥವಾ ಬೇರೆ ಟೀಚರ್ ಇದ್ದಾರೋ, ಇಂಜಿನಿಯರ್ ಇದ್ದಾರೋ, ಡಾಕ್ಟರ್ ಇದ್ದಾರೋ ಅಂತ ಹೇಳ್ತಾರೆ, ಮಕ್ಕಳು ಹೇಳ್ತಾರೆ ಫ್ರೆಂಡ್ಸ್. ಆದರೆ 100 200 ಜನ ಇರುವಂಥ ಕ್ಲಾಸ್ನಲ್ಲಿ ಒಬ್ಬರು ಇಬ್ಬರು ಕೈ ಮಾಡ್ತಿದ್ದಾರೆ, ಕೈ ಎತ್ತಿದ್ದಾರೆ. ಅಂದರೆ ಇದರ ಅರ್ಥ ಏನು ಅಂದರೆ ಎಲ್ಲರೂ ರಿಕಗ್ನೈಸ್ ಮಾಡ್ತಾ ಇಲ್ಲ, ಅವರ ತಾಯಿಯಂದರು ಮನೆಯೊಳಗೆ ಕೆಲಸ ಮಾಡೋದನ್ನು ಅವರೂ ಕೂಡ ವರ್ಕಿಂಗ್ ಇದ್ದಾರೆ ಅಂತ ಒಪ್ಕೊಳ್ತಾ ಇಲ್ಲ. ಅದು ಯಾವ ಮೂರ್ಖ ಹೇಳಿದಾನೆ, ಒಬ್ಬ ಮಹಿಳೆ ಆಫೀಸ್ ಒಳಗೆ ಹೋಗಿ 10 ಗಂಟೆಯಿಂದ 5 ಗಂಟೆವರೆಗೂ ಕೆಲಸ ಮಾಡಿ ಬಂದರೆ ಮಾತ್ರ ವರ್ಕಿಂಗ್ ಮದರ್ ಅನ್ಬೇಕು ಅಂತ. ಮನೆಯೊಳಗೆ ತುಸು ಕೆಲಸ ಮಾಡ್ತಾರೆ. ಆ್ಯಂಡ್ ಅಷ್ಟೇ ಅಲ್ಲ, 3 ಹೊತ್ತು ಅಡುಗೆ ಮಾಡೋದು ಕೂಡ it's very very challenging guys. ಅದರೊಳಗೂ ಈಗಿನ ಒಂದು ಎಜುಕೇಟೆಡ್ ಹೆಣ್ಮಕ್ಳಿಗಂತೂ ಒಂದನೇದು ಬಹಳಷ್ಟು ಜನಕ್ಕೆ ಅಡುಗೆ ಬರ್ತಾ ಇಲ್ಲ, ಬಂದರೂ ಕೂಡ ಮಾಡಲಿಕ್ಕೆ ಟೈಮ್ ಇಲ್ಲ. ಆ್ಯಂಡ್ ಇವತ್ತಿನ ಒಂದು ಸಮಸ್ಯೆಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇವೆಲ್ಲವೂ ಕೂಡ ಮುಂದೆ ಹೋಗಿ ಈ ಒಂದು ವೈಯಕ್ತಿಕ ವಿಷಯಗಳಲ್ಲಿ ಸಮಸ್ಯೆ ಆಗ್ತಿದ್ದಾವೆ, ಡೈವರ್ಸ್ ಕೇಸ್ಗಳು ಇನ್ಕ್ರೀಸ್ ಆಗಲಿಕ್ಕೂ ಕೂಡ ಕಾರಣ ಆಗ್ತಿದ್ದಾವೆ. ಆ್ಯಂಡ್ ಅದೆಷ್ಟೋ ಮೃಗಗಳಿದ್ದಾರೆ, ಯಾವ ಸಂದರ್ಭದೊಳಗೆ ಹೆಣ್ಮಕ್ಳನ್ನ ಹೆಂಗೆ ಟ್ರೀಟ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. I think it's very important ಒಂದು ಆರ್ಟಿಕಲ್ ಇತ್ತು ಫ್ರೆಂಡ್ಸ್. ಪ್ರತಿಯೊಬ್ಬರು ಕೂಡ ಆ ಸಮಯವನ್ನು ರೆಸ್ಪೆಕ್ಟ್ ಮಾಡಬೇಕು. ಆಮೇಲೆ ಇನ್ನೂ ಕೆಲವೊಬ್ಬರು ಹೆಣ್ಮಕ್ಳ ಆಸೆ ಇರುತ್ತೆ, ಏನಂದರೆ ನಾನು ಒಬ್ಬನೇ ಮಗ ಇದ್ದವನ್ನ ಮದುವೆ ಆಗಬೇಕು, ಓಕೆ, ಅವನಿಗೆ ತಂದೆ ತಾಯಿ ಬೇರೆ ಊರಲ್ಲಿರಬೇಕು, ಅಕ್ಕ ತಂಗಿ ಇರಬಾರ್ದು, ಅಣ್ಣ ತಮ್ಮ ಇರಬಾರ್ದು, ಒಬ್ಬನೇ ಮಗ ಇರಬೇಕು, ಅಂಥವನ್ನ ಮದುವೆ ಆಗಬೇಕು ಅಂತ ಅದೆಷ್ಟೋ ಹೆಣ್ಣು ಮಕ್ಕಳ ಆಸೆ ಇರುತ್ತೆ. All are behind money. ಅವನಿಗೆ ಸಿಕ್ಕಾಪಟ್ಟೆ ಆಸ್ತಿ ಇರಬೇಕು, ಅವನು ಸಿಕ್ಕಾಪಟ್ಟೆ ರಿಚ್ ಇರಬೇಕು, ತಾವು ಮಾತ್ರ ಅದಕ್ಕೆ ಏನು ಮಾಡಬಾರ್ದು, ತಾವು ದುಡಿದೇನೆ ಹಸ್ಬೆಂಡ್ ರಿಚ್ ಆಗಿರಬೇಕು, ಅವನ್ಯಾಕೆ ಇವ್ರ ಜೊತೆ ಇರ್ತಾನೆ? ಯಾವ ಹೆಣ್ಮಗಳು ಒಬ್ಬನೇ ಮಗನ ಮದುವೆ ಆಗಬೇಕು ಅಂತ ಇಚ್ಛೆ ಪಡ್ತಾಳೆ, ಅವನಿಗೆ ಒಬ್ಬನೇ ಇದ್ದು ರೂಢಿ ಇರುತ್ತೆ. ನಾಳೆ ಮದುವೆ ಆದಮೇಲೂ ಕೂಡ ಅವನೊಬ್ಬನೇ ಇರೋಕ್ಕೆ ಇಷ್ಟಪಡ್ತಾನೆ, ಅವನೇ ಯಾಕೆ ಆ ಹೆಣ್ಮಗಳ ಜೊತೆ ಇರ್ತಾನೆ? ಆ್ಯಂಡ್ ಇರೋದೇ ಇಲ್ಲ. ಆ್ಯಂಡ್ ಇವತ್ತಿನ ಹೆಣ್ಮಕ್ಕಳ ಮನೋಭಾವನೆ ಹೆಂಗಾಗಿದೆ ಅಂದರೆ, ನಮ್ಮ ಜೊತೆ ಇರೋರು ಡೆಡ್ ಬಾಡಿ ಇದ್ದರೂ ಇರಲಿ, ಸುಮ್ಮನೆ ವೇಸ್ಟ್ ಫೆಲೋ ಇದ್ದರೂ ಇರಲಿ, ಆದರೆ ರೊಕ್ಕ ಇದ್ದೂ ಇರಲಿ. ನೋ, ನೀವು ಆ ರೊಕ್ಕ ತೊಗೊಂಡು ಒಂದು ದಿನ ಎರಡು ದಿನ ಏನೋ ಹ್ಯಾಪಿಯಾಗಿರ್ಬೋದು, what you will do after that? Okay, so ಈ ಮನೋಭಾವಗಳು, ಈ ನಮ್ಮ ನೈತಿಕತೆ ಬದಲಾಗ್ತಾ ಇರುವಂಥ ನೈತಿಕತೆಗಳು, it's a major concern. I think ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತ ಏನು ಹೇಳ್ತೀವಿ, ಇದ್ರ ಬಗ್ಗೆ ಆಗಿರ್ಬೋದು, ವರದಕ್ಷಿಣೆ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು, ಈವನ್ ನಮ್ಮ ದೇಶದೊಳಗೆ ಹೆಚ್ಚಾಗ್ತಾ ಇರುವಂಥ ಈ ಒಂದು ಅತ್ಯಾಚಾರ ಪ್ರಕರಣಗಳ ಬಗ್ಗೆ ಆಗಿರ್ಬೋದು, ಕೂಲಂಕುಷವಾಗಿ ಮಕ್ಕಳ ಜೊತೆಗೆ ಮುಕ್ತವಾಗಿ ಚರ್ಚಿಸೋದ್ರಿಂದ ಮುಂದೆ ಹೋಗಿ ಆಗುವಂಥದ್ದು ಎಷ್ಟೋ ಅನಾಹುತಗಳನ್ನು ನಾವು ತಡೆಗಟ್ಟಬಹುದು. Even through this YouTube channel I will always make such videos guys. ನಿಮಗೆ ಉಪಯೋಗ ಆಗುವಂಥ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. And don't forget to watch those videos and don't please forget to share these videos, because ಈ ವಿಡಿಯೋನ ಮಾಡೋ ಉದ್ದೇಶನೇ ಅವೇರ್ನೆಸ್ ಮೂಡಿಸೋದಾಗಿತ್ತು friends. I hope it's useful. ಆ ಒಂದು ಸಂದರ್ಭದಲ್ಲಿ ಪುರುಷರಾದಂಥವರೆಲ್ಲರೂ ಕೂಡ ರೆಸ್ಪೆಕ್ಟ್ಫುಲ್ಲಿಂದ ಮಹಿಳೆಯರನ್ನ ನೋಡೋದಾಗಿರ್ಬೋದು, ಆ್ಯಂಡ್ ಅವ್ರಿಗೆ ಆದಷ್ಟು ವಿಶ್ರಾಂತಿಗೂ ಕೂಡ ಸಹಾಯ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ. ಒಂದು ಉತ್ತಮ ಸಮಾಜದಲ್ಲಿ ಒಬ್ಬ ಉತ್ತಮ ನಾಗರಿಕರಾಗಿ ಬಾಳೋಣ. ಹೆಂಗೆ ಗಂಡು ಮಗು ಇದೆಯೋ ಹಾಗೆ ಹೆಣ್ಣು ಮಗು ಕೂಡ ಈಕ್ವಲ್ ರೆಸ್ಪೆಕ್ಟಿಂದ ನಾವು ಟ್ರೀಟ್ ಮಾಡೋದನ್ನು ಕಲಿತಾಗ ಮಾತ್ರ ಒಂದು ಸಮ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆ ಹೊರತು ಅವ್ರಿಗೆ ಬೇಕಾದಷ್ಟು ರೊಕ್ಕ ಕೊಟ್ಟರೆ ಅಲ್ಲ, ಅವ್ರಿಗೆ ಏನಾದರೂ ಮಾಡಿದರೆ ಅಲ್ಲ, ಗೋಲ್ಡ್ ಕೊಡಿಸಿದರೆ ಅಲ್ಲ, ಅದರೆಲ್ಲ ಅವಶ್ಯಕತೆ ಇಲ್ಲ. ಓಕೆ, ಒಬ್ಬ ಮನುಷ್ಯ ಆಗಿ ಅವ್ರ ಜೊತೆ ಬಾಳಿದರೆ ಸಾಕು ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಸೊ ನಿಮಗೇನು ಅನಿಸುತ್ತೆ, ನಿಮ್ಮ ಅನಿಸಿಕೆನ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವತ್ತು ಬಹಳಷ್ಟು ಜನ ಸರ್ಕಾರಿ ಉದ್ಯೋಗಗಳನ್ನ ಮಾಡಬೇಕು ಅಂತ ಹೆಣ್ಮಕ್ಳು ಅನ್ಕೋತಿರ್ತೀರ. ನಿಮಗೇನು ಅನಿಸುತ್ತೆ, ಸರ್ಕಾರಿ ಉದ್ಯೋಗದಲ್ಲಿದ್ದವ್ರಿಗೆ ಈ ಪೀರಿಯಡ್ಸ್ ಆದಾಗ ಅಥವಾ ಮುಟ್ಟಾದಾಗ ಸರ್ಕಾರಿ ರಜೆ ಕೊಡಬೇಕೋ ಕೊಡಬಾರ್ದು? ಓಕೆ, ಸೊ ಇದನ್ನು ನೀವು ಹೇಳಿ. ಇನ್ನೊಂದು ವಿಡಿಯೋದಲ್ಲಿ ಕೊಟ್ಟರೆ ಏನಾಗುತ್ತೆ, ಬಿಟ್ಟರೆ ಏನಾಗುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ KAS PSI ಎಕ್ಸಾಮ್ಸ್ಗಳನ್ನು ಬರಿತಿದ್ರಿ, I did all type of essays guys. ಎಲ್ಲ ಸಾಮಾಜಿಕ ವಿಷಯಗಳ ಮೇಲೂ ಎಸ್ಸೆನ ಮಾಡಿದ್ದೀನಿ. More than 100 120 essay ಮಾಡಿದ್ದೀನಿ. Please watch them. And even online ಮತ್ತು ಆಫ್ಲೈನ್ ಕ್ಲಾಸಸ್ ಕೂಡ ಧಾರವಾಡದೊಳಗೆ ನಡೀತದೆ. ಇದೇ 30ನೇ ತಾರೀಕು, ಏಪ್ರಿಲ್ 30ನೇ ತಾರೀಕಿಂದ ಆನ್ಲೈನ್ ಆಫ್ಲೈನ್ ಕ್ಲಾಸ್ ಕೂಡ ಪ್ರಾರಂಭ ಆಗ್ತಾ ಇದ್ದಾವೆ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದವರಿದ್ರಿ ಬಂದು ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. KANAMADI Institute ಅಂತ ನಮ್ಮ ಆ್ಯಪ್ ಕೂಡ ಇದೆ. ಆ್ಯಪ್ನಲ್ಲೂ ಕೂಡ ನಿಮಗೆ ಆನ್ಲೈನ್ ಕ್ಲಾಸ್ ಸಿಗುತ್ತೆ. ಸೊ ಅಲ್ಲೂ ಕೂಡ ನೀವು ಕ್ಲಾಸಸ್ನ ಜಾಯ್ನ್ ಆಗ್ಬೋದು. Thank you so much. Bye, take care.